ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಎಷ್ಟೋ ಜನ ಹೆಣ್ಮಕ್ಳಿಗೆ ಕಾರ್ ತಗೋಬೇಕು ಅಥವಾ ಸೋಫಾ ತಗೋಬೇಕು, ಮನೆಗೆ ಟಿ ವಿ ತಗೋಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ. ಬಟ್ ತಗೋಬೇಕು ಅನ್ಕೋತಾ ಇರ್ತಾರೆ, ಬಟ್ ಪೋಸ್ಟ್ಪೋನ್ ಆಗ್ತಾನೆ ಇರುತ್ತೆ. ಕೈಯಲ್ಲಿ ದುಡ್ಡಿರುತ್ತೆ ಅಥವಾ ಆ ದುಡ್ಡು ಯಾವುದಕ್ಕೋ ಹೋಗಿ ಖರ್ಚಾಗ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಮಾಡಬೇಕಾಗಿರುವಂತಹ ಪರಿಹಾರ, ಮೊದಲಾಗಿ ತಗೊಳ್ಳುವಂಥ ವಸ್ತುವನ್ನು ಯಾರಿಗೆ ಹೇಳ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಯಾರಿಗೇನು ತೋರಿಸುವಂತಹ ಅವಶ್ಯಕತೆ ಇಲ್ಲ. ಯಾಕಂದರೆ ಎಸ್ಪೆಷಲಿ ಫೀಮೇಲ್ಸಿಗೆ ಇದೊಂದು ಜಾಸ್ತಿ ಅಭ್ಯಾಸ, ನಾನು ಅದು ತೊಗೊಂಡಿದ್ದೀನಿ ಇದು ತೊಗೊಂಡಿದ್ದೀನಿ ಅಂತ ಹೇಳ್ಕೊಳ್ಳೋ, ಅಂದರೆ ಖುಷಿಗೆ ಹೇಳ್ಕೊಳ್ಳುವಂಥದ್ದು. ಅಂತಹ ಸಂದರ್ಭದಲ್ಲಿ ನಮಗೇನಾಗುತ್ತೆ, ಕಣ್ದೃಷ್ಟಿ ಆಗುತ್ತೆ. ಯಾರು ಈಗ ತಗೊಳಕ್ಕೆ ಆಗದೇ ಇರುತ್ತೆ, ಯಾಕಂದರೆ ತಗೋಬೇಕು ಅಂತ ಶಾಪ್ಗೆ ಹೋಗಿರ್ತಾರೆ, ಮತ್ತೆ ವಾಪಸ್ ಬರೋದು, ಆ ದುಡ್ಡು ಹಾಸ್ಪಿಟ್ಲಿಗೋ ಅಥವಾ ಬೇರೆ ಇನ್ಯಾವುದಕ್ಕೋ ಕಡೆಗೆ ಖರ್ಚಾಗ್ಬಿಡುತ್ತೆ. ಅಂತಹ ಸಂದರ್ಭದಲ್ಲಿ ನೀವೇನು ಮಾಡಬೇಕಾಗುತ್ತೆ ಅಂದರೆ, ನಮ್ಮ ಎರಡೂ ಕೈ ಹಿಡಿ ಅಂತ ಏನಿದೆ, ಎರಡೂ ಕೈ ಹಿಡಿಯಷ್ಟು ಸೇರಿಬಿಟ್ಟು ದಾಸವಾಳದ ಎಲೆ ಒಂದು ತಗೋಬೇಕು, ಅಂದರೆ ಎರಡು ಹಿಡಿ. ಆ ನಂತರ ಮಧುರಂಗಿ ಅಂದರೆ ಕೈಗೆ ಮೆಹಂದಿ ಅಂತ ಏನು ಹಾಕ್ತೀವಿ, ಆ ಮೆಹಂದಿಯ ಎಲೆಗಳನ್ನು ನೀವು ಎರಡು ಹಿಡಿ ತಗೋಬೇಕು. ಅದಾದ ನಂತರ ತಾವರೆ ಎಲೆ, ತಾವರೆ ಅಂದರೆ ಹೂವಿರುತ್ತಲ್ಲ, ತಾವರೆ ಹೂ ಸಿಕ್ಕಿದ್ರೆ ಒಣಗಿಸಿ ಇಟ್ಕೊಂಡ್ರೆ ಮಾಡುವಂಥ ಕ್ರಮ ಇನ್ನೂ ಒಳ್ಳೆಯದೇ. ಅಕಸ್ಮಾತು ತಾವರೆ ಹೂ ಒಣಗಿಸಿರೋದು ಇಲ್ಲ ಅಂತಂದರೆ ತಾವರೆ ಎಲೆ ಅಂತಲೇ ಸಿಗುತ್ತೆ. ಆ ಎಲೆಗಳನ್ನ ತೊಗೊಂಡು ಬಂದು ನಾವು ಪಾಂಡಿಂದ ಒಣಗಿಸ್ಬಿಟ್ಟು ಅದನ್ನು ಎರಡು ಹಿಡಿಯಾಗಿ ಅದನ್ನು ಒಣಗಿಸ್ಕೋಬೇಕು. ಒಣಗಿಸ್ಬಿಟ್ಟು ಏನು ಮಾಡಬೇಕು ಅಂತಂದರೆ, ಅಂದರೆ ನೀವು ಕ್ಲೀನಾಗಿ ಮಿಕ್ಸಿಗೆ ಹಾಕ್ಬಿಟ್ಟು ಪೌಡ್ರು ಮಾಡ್ಕೊಳ್ಳಿ. ಇದರಲ್ಲಿ ಬಂದು ವೀನಸ್ ಪ್ಲಾನೆಟ್ ಅಥವಾ ಶುಕ್ರ ಅಂತ ನಾವು ಏನು ಹೇಳ್ತೀವಿ, ಅಲ್ಲಿ ಶುಕ್ರ ಬಂದು ಲಕ್ಸುರಿಗೆ ಕಾರಕನಾಗಿರ್ತಾನೆ. ಸೊ ಆ ಒಂದು ಗಿಡಗಳಲ್ಲಿ ಈ ಪ್ಲಾನೆಟ್ಸ್ದು ಎಲಿಮೆಂಟ್ಸ್ ಇರುತ್ತೆ. ಸೊ ಹಾಗಾಗಿ ನಾವು ತಗೋಬೇಕಾಗಿರುವಂತಹ ವಸ್ತುಗಳಿಗೆ ನಾವು ತಗೊಳ್ಳೋಕ್ಕೆ ಇದು ಸಾಧ್ಯ ಆಗುತ್ತೆ. ಅಂದರೆ ಶುಕ್ರನ ಕಾರಕತ್ವಗಳು ಈ ಮೂರು, ಅಂದರೆ ಸುಮಾರು ಗಿಡಗಳಲ್ಲಿ ಇದೆ, ಬಟ್ ನಾನು ಕೊಡ್ತಿರೋದು ಇದು ಮೂರು ಈ ಪರಿಹಾರಕ್ಕೆ ಸಾಕು ಸಾಕಾಗುತ್ತೆ. ಸೊ ಹಾಕಬೇಕಾಗೋದು ಯಾವಾಗ ಅಂದರೆ, ನೀವು ಅದನ್ನು ಪೌಡ್ರು ಮಾಡ್ಕೊಂಡ್ಬಿಟ್ಟು ದಿನ ಬೆಳಿಗ್ಗೆ ಕಂಟಿನ್ಯೂಸ್ ಆಗಿ ಫಾರ್ಟಿ ಫೈವ್ ಡೇಸ್ ಮಾಡಿ. ಮೊದಲು ಯಾವಾಗ ಶುರು ಮಾಡಬೇಕು ಅಂದರೆ ಶುಕ್ರವಾರನೇ ಶುರು ಮಾಡಬೇಕು. ಬೆಳಿಗ್ಗೆ ಆರರಿಂದ ಏಳು ಗಂಟೆ ಒಂದು. ಅಕಸ್ಮಾತ್ ಅವತ್ತು ಬೆಳಿಗ್ಗೆ ನಿಮಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಮಧ್ಯಾಹ್ನ ಹನ್ನೆರಡರಿಂದ ಒಂದು ಮಾಡಿ. ಇಲ್ಲದಿದ್ದರೆ ಎಗೇನ್ ಬಂದು ಶುಕ್ರವಾರ ಆರರಿಂದ ಏಳು ಗಂಟೆ ಒಳಗಡೆ ಮೊದಲ ಅಂದರೆ ಮೊದಲ ದಿನ ಶುಕ್ರವಾರನೇ ಆರಂಭ ಮಾಡಿ ಕಂಟಿನ್ಯೂಸ್ ಆಗಿ ನಲವತ್ತ ಐದು ದಿನಗಳ ಕಾಲ ಮಾಡಿ. ಆ ನಂತರದಲ್ಲಿ ನಿಮ್ಮ ಮನೆಯ ಹತ್ತಿರ ಇರುವಂತಹ ಲಕ್ಷ್ಮೀನಾರಾಯಣ ದೇವಸ್ಥಾನಕ್ಕೆ ಹೋಗಿ ಒಂದು ಪೂಜೆಯನ್ನು ಕೊಟ್ಬಿಟ್ಟು ಬನ್ನಿ. ಇದರಿಂದ ನಿಮಗೆ ಕಾರ್ ತಗೊಳ್ಳೋದಾಗಿರ್ಬೋದು ಅಥವಾ ಸೋಫಾ ಅಥವಾ ಲಕ್ಸುರಿಯಾಗಿ ಮನೆಗೆ ತಗೊಳ್ಳಬೇಕಾಗಿರುವಂತಹ ವಸ್ತುಗಳು ತಡೆಯಾಗಿದ್ದರೆ ಖಂಡಿತವಾಗ್ಲೂ ಬರುತ್ತೆ ಪ್ರಿಯ ವೀಕ್ಷಕರೇ. ಇದು ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಇದೇನು ನಿಮಗೆ ದೊಡ್ಡ ಕಷ್ಟ ಏನೂ ಇಲ್ಲ. ಸೊ ಇಲ್ಲಾಂದರೆ ಮದರಂಗಿ ಬಂದು ನೀವು ಗಿಡಗಳಲ್ಲಿ ಸಿಗುತ್ತೆ, ಅದನ್ನು ಕಿತ್ಕೊಂಡು ನೀವು ಅದನ್ನು ಕೀಳಬೇಕಾದ್ರೆ ಹೇಳ್ಕೊಂಡು ತಗೋಬೋದು. ದಾಸವಾಳದು ಅಷ್ಟೇನೆ, ತಾವರೇದು ಅಷ್ಟೇ, ಎಲ್ಲವೂ ನಮ್ಮ ಪ್ರಕೃತಿಯಲ್ಲಿ ಸಿಗುವಂಥದ್ದೇ ಪರಿಹಾರಗಳು. ಯಾವುದೇನು ಹೆಚ್ಚಿಗೆ ಹಣ ಖರ್ಚಾಗಲ್ಲ. ಯಾಕಂದರೆ ನೀವು ಸೋಫಾ ಟಿ ವಿಗೆ ಖರ್ಚು ಮಾಡುವಷ್ಟು ಏನು ಇದಕ್ಕೆ ಖರ್ಚಾಗಲ್ಲ. ದಯವಿಟ್ಟು ಹಾಗಾಗಿ ಈ ಪ ಏನು ಪರಿಹಾರವನ್ನು ಮಾಡಿಕೊಂಡು ನಿಮ್ಮ ಮನೆಗೆ ಬೇಕಾಗಿದ್ದನ್ನ ನೀವು ತಂದ್ಕೋಬೋದು, ಅಂದರೆ ಶುಭವಾದ ರೀತಿಯಲ್ಲಿ. ಹಾಗೆ ಈ ನನ್ನ ಚಾನಲ್ನ ಮೊದಲೇ ಬಾರಿಗೆ ಯಾರು ನೋಡ್ತಾ ಇದ್ರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.